ಆಕಾಶದ ತುಂಬೆಲ್ಲ ವಿಸ್ಮಯಗಳೇ ತುಂಬಿಕೊಂಡಿವೆ. ಮಿನುಗುವ ನಕ್ಷತ್ರಗಳು ಮತ್ತು ಸುಂದರವಾದ ಚಂದಿರ. ಆದರೆ ವೈಜ್ಞಾನಿಕ ಸಂಶೋಧನೆಗಳು ನಕ್ಷತ್ರಗಳು ಮಿನುಗುವುದಿಲ್ಲ, ಚಂದಿರನು ಸುಂದರವಾಗಿಲ್ಲ ಎನ್ನುತ್ತಿವೆ. ನಮ್ಮ ಅಧ್ಯಯನವೂ ಕೂಡ ಎಚ್ಚರಿಸುತ್ತಿದೆ, ಕಣ್ಣಿಗೆ ಕಂಡದ್ದನ್ನೆಲ್ಲ ನಂಬಬೇಡಿ, ಯಾಕಂದ್ರೆ ಉಪ್ಪು ಕೂಡ ಸಕ್ಕರೆಯ ಹಾಗೆ ಕಾಣುತ್ತೆ.
ಇದು ಕೇರಳ ಚಿತ್ರರಂಗವನ್ನೇ ನಡುಗಿಸಿರುವ ಜಸ್ಟಿಸ್ ಹೇಮಾ ಕಮಿಟಿ ವರದಿಯ ಓಪನಿಂಗ್ ಸಾಲುಗಳು. ನಿಮ್ಮ ಕಣ್ಣಿಗೆ ಕಾಣೋದೆಲ್ಲ ಸತ್ಯವಲ್ಲ ಅನ್ನೋ ಮುನ್ನೆಚ್ಚರಿಕೆಯನ್ನ ಈ ವರದಿಯ ಆರಂಭದಲ್ಲೇ ಹೇಳಿಬಿಟ್ಟಿದ್ದಾರೆ. ಇದೇ ಕಾರಣಕ್ಕೋ ಏನೋ ಕೇರಳ ಸರ್ಕಾರ ಸರಿಸುಮಾರು ಆರು ವರ್ಷಗಳಿಂದ ಈ ವರದಿಯನ್ನ ರಿಲೀಸ್ ಮಾಡೋ ಗೋಜಿಗೆ ಹೋಗಿರ್ಲಿಲ್ಲ. ವರದಿ ಬಿಡುಗಡೆ ಆದ ಮೇಲಂತೂ ಕೇರಳ ಚಿತ್ರರಂಗದ ಬುಡವೇ ಅಲ್ಲಾಡುತ್ತಿದೆ. ಅದರಲ್ಲೂ ಕೆಲವೊಂದು ಪುಟಗಳನ್ನ ಬಿಡುಗಡೆ ಮಾಡಿಲ್ಲ ಅಂತಲೂ ಹೇಳ್ತಿದ್ದಾರೆ. ಇರ್ಲಿ, ರಿಲೀಸ್ ಆಗಿರೋ ಇನ್ನೂರ ಮೂವತ್ಮೂರು ಪುಟಗಳಿಗೆ ಇಪ್ಪತ್ತಕ್ಕೂ ಹೆಚ್ಚು ಕೇಸ್ಗಳು ದಾಖಲಾಗಿವೆ. ದೊಡ್ಡ ದೊಡ್ಡ ತಲೆಗಳೇ ತಮ್ಮ ಹುದ್ದೆ ನಿಭಾಯಿಸೋದಕ್ಕೆ ಸಾಧ್ಯವಾಗದೆ ರಾಜೀನಾಮೆ ಕೊಟ್ಟು ಹೋಗಿದ್ದಾರೆ. ಅಷ್ಟಕ್ಕೂ ಆ ವರದಿಯಲ್ಲಿ ಏನಿದೆ, ಈ ಹೇಮಾ ಕಮಿಟಿ ನೇಮಕ ಆಗಿದ್ಯಾಕೆ ಅನ್ನೋ ಪ್ರಶ್ನೆ ಸಾಕಷ್ಟು ಜನರಿಗೆ ಕಾಡ್ತಾ ಇದೆ. ಆ ವರದಿಯ ಬಹುತೇಕ ಅಂಶಗಳನ್ನ ನಾವು ಇವತ್ತು ನಿಮ್ಮ ಮುಂದೆ ಇಡ್ತೀವಿ. ಜೊತೆಗೆ ದೇಶದಲ್ಲೇ ಹೆಚ್ಚು ಲಿಟ್ರಸಿ ಇರುವ ರಾಜ್ಯ, ಬುದ್ಧಿವಂತರ ರಾಜ್ಯ, ಗಾಡ್ಸ್ ಓನ್ ಕಂಟ್ರಿ ಅಂತ ಕರೆಸಿಕೊಳ್ಳೋ ಕೇರಳದ ಈ ಸಿನಿಮಾ ಸ್ಕ್ಯಾಂಡಲ್ ಹೊರಬರೋದಕ್ಕೆ ಕಾರಣವಾಗಿದ್ದು ಅದೊಬ್ಬ ಲೇಡಿ ಜಾಕಿ. ಯಾರಾಕೆ, ಆ ಗಟ್ಟಿಗಿತ್ತಿಯ ಹೋರಾಟ ಹೇಗಿತ್ತು ಅನ್ನೋ ರೋಚಕ ಘಟನೆಗಳನ್ನು ಹೇಳ್ತೀವಿ. ಅದಕ್ಕಿಂತ ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ಕೇರಳ ಚಿತ್ರರಂಗ ಈಗ ತಲೆ ತಗ್ಗಿಸಿ ನಿಂತಿದೆ. ಇಂಥದ್ದೊಂದು ಸ್ಥಿತಿಗೆ ಕೇರಳ ಚಿತ್ರರಂಗ ತಲುಪಲು ಕಾರಣ ತಾನೇ ಮಾಡಿದ ಸ್ವಯಂಕೃತ ಅಪರಾಧ. ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಸೇರಿದಂತೆ ಸಾಕಷ್ಟು ಭಾಷೆಗಳಲ್ಲಿ ನಟಿಸಿದ್ದ ಆಕೆ ಆಗ ಬಹು ಬೇಡಿಕೆ ಇದ್ದ ನಟಿ. ಆ ನಟಿಯ ಜೀವನದಲ್ಲಿ ಸಂಭವಿಸಿದ ಅದೊಂದು ಘಟನೆಯಿಂದ ಎಚ್ಚೆತ್ತಿದ್ರೆ ಇಂತಹ ಸ್ಥಿತಿ ಬರುತ್ತಲೇ ಇರಲಿಲ್ಲ. ಅದು ಎರಡು ಸಾವಿರದ ಹದಿನೇಳು ಫೆಬ್ರವರಿ ಹದಿನೇಳು ಶುಕ್ರವಾರ ಸಂಜೆ ಏಳು ಗಂಟೆಯ ಸಮಯ. ಬಹುಭಾಷಾ ನಟಿ ಕೇರಳದ ತ್ರಿಶೂರ್ನಲ್ಲಿ ಶೂಟಿಂಗ್ ಮುಗಿಸಿ ಕೊಚ್ಚಿ ಕಡೆಗೆ ಸಿನಿಮಾವೊಂದರ ಡಬ್ಬಿಂಗ್ ಕೆಲಸಕ್ಕಾಗಿ ಬರ್ತಾ ಇದ್ರು. ಕನ್ನಡದಲ್ಲಿ ಪುನೀತ್ ರಾಜ್ಕುಮಾರ್ ಜೊತೆ ಸೇರಿದಂತೆ ಕೆಲವು ಸಿನಿಮಾಗಳಲ್ಲಿ ನಟಿಸಿ ಹೆಸರು ಗಳಿಸಿದ್ರು.
ಬ್ಯುಸಿ ಶೆಡ್ಯೂಲ್ನಲ್ಲಿ ಇರ್ತಾ ಇದ್ರು. ಅವತ್ತು ತ್ರಿಶೂರ್ನಲ್ಲಿ ಶೂಟಿಂಗ್ ಮುಗಿಸಿ ಕೊಚ್ಚಿಗೆ ತಲುಪುವ ಮೊದಲೇ ಹಿಂದಿನಿಂದ ಬಂದಿದ್ದ ಆರು ಮಂದಿ ಇದ್ದ ಕಾರು ಏಕಾಏಕಿ ಎದುರಿಗೆ ಹೋಗ್ತಾ ಇದ್ದ ಅವರ ಕಾರಿಗೆ ಡಿಕ್ಕಿ ಹೊಡೆದಿತ್ತು. ಇದೇ ನೆಪ ಮಾಡಿಕೊಂಡು ಜಗಳ ತೆಗೆದು ನಟಿಯನ್ನ ತಮ್ಮ ಕಾರಿನಲ್ಲಿ ಕಿಡ್ನಾಪ್ ಮಾಡಿದ್ರು. ಅವರ ಮೇಲೆ ಚಲಿಸುತ್ತಿರುವಾಗ್ಲೇ ಕಾರಿನಲ್ಲೇ ಲೈಂಗಿಕ ದೌರ್ಜನ್ಯ ಎಸಗಿದ್ರು. ಈ ಎಲ್ಲಾ ದೌರ್ಜನ್ಯವನ್ನ ವಿಡಿಯೋ ಚಿತ್ರೀಕರಿಸಿಕೊಂಡಿದ್ರು. ಬಳಿಕ ಕೊಚ್ಚಿಯಲ್ಲಿರೋ ನಿರ್ದೇಶಕರೊಬ್ಬರ ಮನೆ ಬಳಿ ಬಿಟ್ಟು ಹೋಗಿದ್ರು. ಈ ಕಿಡ್ನಾಪ್ ಹಣಕ್ಕಾಗಿ ಕ್ರಿಮಿನಲ್ಗಳು ಮಾಡಿರೋ ಕೃತ್ಯ ಎಂದು ಆರಂಭದಲ್ಲಿ ಮಾತು ಬಂದಿತ್ತು. ಆದ್ರೆ ಇದರ ಅಸಲಿ ಎಳೆಗಳು ಬಿಚ್ಚಿಕೊಂಡಿದ್ದೇ ಆ ನಟಿ ಪಟ್ಟು ಬಿಡದೆ ಕಾನೂನು ಹೋರಾಟ ಮಾಡಿದಾಗ. ಆ ನಟಿಯ ಮಾಜಿ ಕಾರು ಚಾಲಕ ಸುನಿಲ್ ಕುಮಾರ್ ಅಲಿಯಾಸ್ ಪಲ್ಸರ್ ಸುನಿ ಎಂಬಾತನ ಗ್ಯಾಂಗ್ ಈ ಕೃತ್ಯ ಎಸಗಿತ್ತು. ಈ ಪಲ್ಸರ್ ಸುನಿಗೆ ಪೊಲೀಸರು ಬೆಂಡೆತ್ತಿದಾಗ್ಲೇ ಹೊರಬಂದಿದ್ದು ಮಲಯಾಳಂನ ಖ್ಯಾತ ನಟ ದಿಲೀಪ್ ಹೆಸರು. ದಿಲೀಪ್ ಅಂದ್ರೆ ಮಲಯಾಳಂ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸ್ಟಾರ್ ವ್ಯಾಲ್ಯೂ ಇದ್ದ ನಟ. ಇದೇ ದಿಲೀಪ್ ಜೊತೆಗೂ ಕೂಡ ಆ ನಟಿ ಕೆಲ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಆದ್ರೆ ಇವರಿಬ್ಬರ ಮಧ್ಯೆ ಕಿಡ್ನಾಪ್ ಮಾಡುವಂತಹ ಕಿಚ್ಚು ಹುಟ್ಟಿಕೊಂಡಿದ್ದೇ ದಿಲೀಪ್ ಮಾಜಿ ಪತ್ನಿ ನಟಿ ಮಂಜು ವಾರಿಯರ್ ಅವರಿಂದ. ನಟಿ ಮಂಜು ವಾರಿಯರ್ ಮತ್ತು ಆ ನಟಿ ಬಹಳನೇ ಕ್ಲೋಸ್ ಫ್ರೆಂಡ್ಸ್. ಮಂಜು ವಾರಿಯರ್ ಅನ್ನ ದಿಲೀಪ್ ಮದುವೆಯಾಗಿದ್ರು. ಆದ್ರೆ ಮದುವೆಯಾದ ಮೇಲೆ ಮಲಯಾಳಂನ ಮತ್ತೊಬ್ಬ ಖ್ಯಾತ ನಟಿ ಕಾವ್ಯ ಮಾಧವನ್ ಜೊತೆಗೆ ದಿಲೀಪ್ ಅಫೇರ್ ಹೊಂದಿದ್ರಂತೆ. ಈ ವಿಚಾರವನ್ನ ಆ ನಟಿ ತನ್ನ ಸ್ನೇಹಿತೆ ಮಂಜು ವಾರಿಯರ್ಗೆ ಹೇಳಿದ್ದರಂತೆ. ಇದೇ ಕೋಪದಲ್ಲಿ ಪಲ್ಸರ್ ಸುನಿಗೆ ದಿಲೀಪ್ ಸುಪಾರಿ ಕೊಟ್ಟು ಕಿಡ್ನಾಪ್ ಮಾಡಿಸಿ ಅತ್ಯಾಚಾರ ಮಾಡಿಸಿದ್ದಾನೆ ಅಂತ ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಸಿದ್ರು. ಈ ವಿವಾದದ ಬಳಿಕ ಮಂಜು ವಾರಿಯರ್ ಮತ್ತು ದಿಲೀಪ್ಗೆ ವಿಚ್ಛೇದನ ಆಯಿತು. ಬಳಿಕ ದಿಲೀಪ್ ಇದೇ ಕಾವ್ಯ ಮಾಧವನ್ರನ್ನ ಮದುವೆ ಕೂಡ ಆದ್ರು. ಆದ್ರೆ ಅದೊಂದು ದಿನ ತನ್ನ ನೋವನ್ನ ಹೊರಹಾಕಿದ್ದ ಆ ನಟಿ ಇನ್ಸ್ಟಾಗ್ರಾಂನಲ್ಲಿ ಭಾವನಾತ್ಮಕ ಪೋಸ್ಟ್ ಹಾಕುವ ಮೂಲಕ ಸಂತ್ರಸ್ತೆ ನಾನೇ ಎಂದು ಬಹಿರಂಗವಾಗಿ ಹೇಳಿಕೊಂಡಿದ್ರು. ಅಷ್ಟೇ ಅಲ್ಲ, ತಮ್ಮನ್ನೇ ಅಪರಾಧಿ ಸ್ಥಾನದಲ್ಲಿ ಜನ ನೋಡಿದ್ರು ಅಂತ ದುಃಖ ತೋಡಿಕೊಂಡಿದ್ರು. ಆ ಸಂತ್ರಸ್ತ ನಟಿಯ ಗೆಳತಿಯರು ಕಟ್ಟಿದ್ದೇ ಡಬ್ಲ್ಯೂಸಿಸಿ ಸಂಸ್ಥೆ. ನಟ ದಿಲೀಪ್ ಆ ಕಾಲಕ್ಕೆ ಸಾಕಷ್ಟು ಪ್ರಭಾವಿ. ಆ ಖ್ಯಾತ ನಟಿಯ ಪ್ರಕರಣದಲ್ಲಿ ದಿಲೀಪ್ ಇದ್ದಿದ್ದು ಮತ್ತು ಚಿತ್ರರಂಗದ ಕೆಲವರ ಹೆಸರುಗಳು ಕೇಳಿ ಬಂದಿದ್ದು ಮತ್ತು ದಿಲೀಪ್ಗೆ ಸಿಕ್ಕ ಬೆಂಬಲ ಈ ನಟಿಗೆ ಸಿಗದೇ ಇದ್ದದ್ದನ್ನ ನೋಡಿ ಆಕೆಯ ಗೆಳತಿಯರೆಲ್ಲ ಸೇರಿ ಈ ಡಬ್ಲ್ಯೂ ಸಿ ಸಿ ಸಂಸ್ಥೆ ಕಟ್ಟಿದ್ರು. ಡಬ್ಲ್ಯೂ ಸಿ ಸಿ ಅಂದ್ರೆ ವುಮೆನ್ಸ್ ಇನ್ ಸಿನಿಮಾ ಕಲೆಕ್ಟಿವ್ ಅಂತ. ಮಲಯಾಳಂ ಚಿತ್ರರಂಗದಲ್ಲಿನ ಮಹಿಳೆಯರಿಗೆ ಆಗುವ ತೊಂದರೆಗಳ ಬಗ್ಗೆ ದನಿ ಎತ್ತಲು ಸಂಸ್ಥೆಯೊಂದನ್ನ ಹುಟ್ಟುಹಾಕಿದ್ರು. ಇದರಲ್ಲಿ ಪಾರ್ವತಿ ತಿರುವೊಟ್ಟು, ಮಂಜು ವಾರಿಯರ್ ಸೇರಿದಂತೆ ಹಲವಾರು ನಟಿಯರು ಸದಸ್ಯರು. ಇದೇ ಸಂಸ್ಥೆ ಕೇರಳ ಸರ್ಕಾರಕ್ಕೆ ನೀಡಿದ್ದ ದೂರಿನ ಆಧಾರದಲ್ಲೇ ಜಸ್ಟಿಸ್ ಹೇಮಾ ಕಮಿಟಿ ರಚನೆಯಾಗಿತ್ತು. ಹೇಮಾ ಕಮಿಟಿ ಕೂಡ ವರದಿ ಕೊಟ್ಟಿದೆ. ಈ ಹೇಮಾ ಕಮಿಟಿ ವರದಿಯ ಅಂಶಗಳೇ ಈಗ ಕೇರಳ ಚಿತ್ರರಂಗದ ಕರಾಳ ಸತ್ಯಗಳನ್ನ ಹೊರಗೆ ಎಳೆದಿದೆ. ನಟಿಯರು, ಡ್ಯಾನ್ಸರ್ಗಳು, ಮೇಕಪ್ ಆರ್ಟಿಸ್ಟ್, ಕೊರಿಯೋಗ್ರಫರ್, ಜೂನಿಯರ್ ಆರ್ಟಿಸ್ಟ್ಗಳು, ಡೈರೆಕ್ಟರ್, ಪ್ರೊಡ್ಯೂಸರ್ ಸೇರಿದಂತೆ ಮೂವತ್ತು ಕ್ಯಾಟಗರಿಯ ಮಹಿಳೆಯರನ್ನ ಹೇಮಾ ಕಮಿಟಿ ಸಂದರ್ಶನ ಮಾಡಿದೆ. ಹೇಮಾ ಕಮಿಟಿ ವರದಿಯಲ್ಲಿ ಏನಿದೆ? ಸಿನಿಮಾದಲ್ಲಿ ಚಾನ್ಸ್ ಬೇಕಂದ್ರೆ ಲೈಂಗಿಕ ಬಯಕೆ ತೀರಿಸುವಂತೆ ಡಿಮ್ಯಾಂಡ್, ಕೆಲಸದ ಸ್ಥಳದಲ್ಲಿ ಮಹಿಳೆಯರಿಗೆ ಲೈಂಗಿಕ ಕಿರುಕುಳ, ದೌರ್ಜನ್ಯ, ನಿಂದನೆ, ಲೈಂಗಿಕ ಬಯಕೆ ತೀರಿಸಲು ಒಪ್ಪದೇ ಇದ್ರೆ ಮಹಿಳೆಯರಿಗೆ ತೀವ್ರ ಟಾರ್ಚರ್, ಶೌಚಾಲಯ, ಚೇಂಜಿಂಗ್ ರೂಮ್ ಕೊಡದೆ ಮಾನವ ಹಕ್ಕುಗಳ ಉಲ್ಲಂಘನೆ, ಸಿನಿಮಾದಲ್ಲಿ ತಂಗುವ ಜಾಗ ಮತ್ತು ಪ್ರಯಾಣದಲ್ಲಿ ಭದ್ರತೆ ಇಲ್ಲದೆ ಇರೋದು, ಅನಧಿಕೃತವಾಗಿ ಅಕ್ರಮವಾಗಿ ಕೆಲವರನ್ನ ಸಿನಿಮಾದಿಂದ ಬಹಿಷ್ಕರಿಸುವುದು, ಕೆಲಸದಿಂದ ಕಿತ್ತು ಹಾಕೋದಾಗಿ ಬೆದರಿಸಿ ಮಹಿಳೆಯರನ್ನ ಸುಮ್ಮನಾಗಿಸುವುದು, ಸಿನಿಮಾ ಸೆಟ್ಗಳಲ್ಲಿ ಮದ್ಯಪಾನ, ಮಾದಕ ವಸ್ತುಗಳ ಸೇವನೆ ಮಾಡುವುದು, ಫೋನ್ ಮತ್ತು ಕೆಲಸದ ಸ್ಥಳದಲ್ಲಿ ಕೀಳುಮಟ್ಟದ ಅಸಭ್ಯ ಭಾಷೆ ಬಳಸುವುದು, ಪುರುಷರು ಮತ್ತು ಮಹಿಳೆಯರ ನಡುವೆ ಸಂಭಾವನೆ, ವೇತನದಲ್ಲಿ ತಾರತಮ್ಯ, ಹೀಗೆ ಸಾಲು ಸಾಲು ಆತಂಕಕಾರಿ ವಿಚಾರಗಳನ್ನ ಹೇಮಾ ಕಮಿಟಿ ವರದಿ ಹೇಳಿದೆ. ಹೇಮಾ ಕಮಿಟಿ ವರದಿಯ ಮತ್ತಷ್ಟು ಅಂಶಗಳನ್ನ ರಿಲೀಸ್ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ದೇಶದಲ್ಲೇ ಪುರುಷರು ಮತ್ತು ಮಹಿಳೆಯರ ಲಿಂಗಾನುಪಾತದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿರೋದೇ ಕೇರಳ ರಾಜ್ಯ. ಸ್ವತಃ ಭಾರತದ ಸೆಕ್ಸ್ ರೇಷಿಯೋ ಸಾವಿರ ದಾಟಿಲ್ಲ. ಆದ್ರೆ ಕೇರಳ ರಾಜ್ಯದ ಲಿಂಗಾನುಪಾತ ಸಾವಿರದ ಎಂಬತ್ನಾಲ್ಕು ಇದೆ. ಇನ್ನು ಮಹಿಳೆಯರ ಲಿಟ್ರಸಿ ರೇಟ್ಗೆ ಬಂದ್ರೆ ದೇಶದಲ್ಲಿ ತೊಂಬತ್ತು ಪರ್ಸೆಂಟ್ ದಾಟಿರುವ ಏಕೈಕ ರಾಜ್ಯ ಅಂದ್ರೆ ಅದು ಕೇರಳ. ಕೇರಳದಲ್ಲಿ ಶೇಕಡ ತೊಂಬತ್ತೈದರಷ್ಟು ಮಹಿಳೆಯರು ಶಿಕ್ಷಿತರು. ಮಲಯಾಳಂ ಚಿತ್ರರಂಗ ಕೂಡ ಭಾರತದ ಎಲ್ಲ ಚಿತ್ರರಂಗಕ್ಕಿಂತ ಭಿನ್ನವಾದದ್ದು ಮತ್ತು ಹೆಚ್ಚು ಡ್ರಾಮಾ ಇರದ ಸ್ಟೋರಿ ಓರಿಯೆಂಟೆಡ್ ಅನ್ನೋದನ್ನ ಫಿಲ್ಮ್ ಕ್ರಿಟಿಕ್ಗಳೇ ಹೇಳ್ತಾ ಇರ್ತಾರೆ. ಆದ್ರೆ ಅಂತಹ ಪ್ರಗತಿಪರ ಮತ್ತು ಕ್ರಾಂತಿಕಾರಿ ಎನಿಸಿಕೊಂಡ ರಾಜ್ಯದಲ್ಲೇ ಹೀಗಾದ್ರೆ ಕನ್ನಡ ಚಿತ್ರರಂಗವಾಗ್ಲಿ, ತೆಲುಗು, ತಮಿಳು, ಬಾಲಿವುಡ್ನಲ್ಲಾಗ್ಲಿ ಇದು ಅದೆಷ್ಟರ ಮಟ್ಟಿಗೆ ಬೇರು ಬಿಟ್ಟಿದೆ ಅನ್ನೋದನ್ನ ಊಹಿಸೋಕ್ಕೂ ಆಗೋದಿಲ್ಲ. ಮಿನುಗುವ ತಾರೆಗಳ ಹಿಂದೆ ಅದೆಷ್ಟು ಕತ್ತಲಿದೆಯೋ, ದೂರದಲ್ಲಿ ಕಾಣುವ ಚಂದಿರನ ಮೇಲಿರುವ ಕಲೆಗಳು ಯಾರದ್ದು ಅನ್ನೋದೇ ಈಗ ದೊಡ್ಡ ಪ್ರಶ್ನೆ.
ಇದು ಡಿಜಿಟಲ್ ಜರ್ನಲಿಸ್ಟ್ನ ಸ್ಪೆಷಲ್ ರಿಪೋರ್ಟ್. ಮತ್ತಷ್ಟು ಇನ್ ಡೆಪ್ತ್ ಸ್ಟೋರಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.